ನ್ಯಾಯಾಲಯದಲ್ಲಿ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ. ವಿಜಯನಗರ ಕೂಡ್ಲಿಗಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ, ಪೊಲೀಸ್ ಇಲಾಖೆ, ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಸಹಯೋಗದೊಂದಿಗೆ ನ್ಯಾಯಾಲಯದ ಆವರಣದಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಕಿರಿಯ ಶ್ರೇಣಿ ನ್ಯಾಯಾಧೀಶರಾದ ಶ್ರೀಮತಿ ಸಿ ಮಹಾಲಕ್ಷ್ಮಿರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಹೆಣ್ಣು ಬಲಿಪಶುವಾಗಬಾರದು, ಧೀರತನ ದಿಟ್ಟತನದ ಸ್ವಾವಲಂಬಿ ಬದುಕು ನಡೆಸಬೇಕು. ಸಿಂಹಿಣಿಯಂತೆ ಧೈರ್ಯ ಹಾಗೂ ಚಾಣಾಕ್ಷತನದಿಂದ ಸ್ವಾಭಿಮಾನದಿಂದ ಜೀವಿಸಬೇಕೆಂದರು. ಅದಕ್ಕಾಗಿ ಮಹಿಳೆಯರು ಮೊದಲು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು. ಪ್ರತಿಯೊಬ್ಬರೂ ಕಾನೂನು ಜ್ಞಾನ ಅವಶ್ಯವಾಗಿ ಪಡೆಯಬೇಕಿದೆ ಮತ್ತು ಉಚಿತ ಕಾನೂನು ಸೇವಾ ಸಮಿತಿಯನ್ನು ಸದುಪಯೋಗ ಪಡೆದುಕೊಳ್ಳಬೇಕಿದೆ ಎಂದರು. ವಿಚ್ಛೇದನ ಪ್ರಕರಣಗಳು ಹೆಚ್ಚುತ್ತಿರುವುದು ವಿಷಾದದ ಸಂಗತಿಯಾಗಿದ್ದು, ಕ್ಷುಲ್ಲಕ ಕಾರಣಕ್ಕೆ ನ್ಯಾಯಾಲಯದಲ್ಲಿ ದಾವೆ ಹೂಡುವುದು ಸಾಮಾನ್ಯವಾಗಿದೆ. ಕೌಟುಂಬಿಕ ಕಲಹಗಳಿಂದಾಗಿ ಸಂಬಂಧಗಳಲ್ಲಿ ಒಡಕುಂಟಾಗಿ ಬಾಂಧವ್ಯ, ಭಾವನಾತ್ಮಕ ಸಂಬಂಧಗಳು ಸ್ವಪ್ರತಿಷ್ಠೆಗಳಿಗೆ ಬಲಿ ಕೊಡಲಾಗುತ್ತಿದೆ. ಎಂತಹ ಸಂದರ್ಭದಲ್ಲಿಯೂ ಮಹಿಳೆಯರು ಆತ್ಮಸ್ಥೈರ್ಯ ಕಳೆದುಕೊಳ್ಳಬಾರದು. ಚಾಣಾಕ್ಷತನ, ಬುದ್ಧಿವಂತಿಕೆಯಿಂದ ಸಮಸ್ಯೆಗಳ ವಿರುದ್ಧ ತಾರ್ಕಿಕವಾಗಿ ಹೋರಾಡಬೇಕು. ಕಾನೂನು ತಿಳುವಳಿಕೆಯ ನಡೆಯೊಂದಿಗೆ ಸಮಸ್ಯೆಗಳನ್ನು ಪ್ರಜ್ಞಾವಂತರ ಹಿರಿಯರ ಸೂಚನೆಗಳೊಂದಿಗೆ ಮನೆಯೊಳಗೆ ಬಗೆಹರಿಸಿಕೊಳ್ಳೋದು ಕ್ಷೇಮ ಎಂದರು. ಪ್ರಾಚಾರ್ಯರಾದ ಶ್ರೀಮತಿ ಟಿ ಕೊತ್ಲಮ್ಮ, ಹಿರಿಯ ಮಹಿಳಾ ವಕೀಲರಾದ ಕೆಎಚ್ಎಂ ಶೈಲಜಾ, ಪ್ಯಾನಲ್ ವಕೀಲರಾದ ಜಯಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಕೆಜಿ ಶಿವಪ್ರಸಾದ್ ವೇದಿಕೆಯಲ್ಲಿದ್ದರು. ವಕೀಲರಾದ ಡಿ ಕರಿಬಸವರಾಜ್ ಸ್ವಾಗತಿಸಿದರು. ಪ್ಯಾನಲ್ ವಕೀಲರಾದ ಟಿ ರಮೇಶ್ ವಂದಿಸಿದರು. ನ್ಯಾಯಾಲಯದ ಸಿಬ್ಬಂದಿಯವರು ಹಾಗೂ ವಕೀಲರ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು, ಜೂನಿಯರ್ ಕಾಲೇಜಿನ ವಿದ್ಯಾರ್ಥಿಗಳು, ನ್ಯಾಯಾಲಯಕ್ಕೆ ಹಾಜರಾಗಿದ್ದ ಕಕ್ಷಿದಾರರು ಉಪಸ್ಥಿತರಿದ್ದರು. ವರದಿ ವಂದೇ ಮಾತರಂ, ವಿಜಿ ವೃಷಭೇಂದ್ರ, ಕೂಡ್ಲಿಗಿ.
ಮಾಡೋದು ಅಂತಾರಾಷ್ಟ್ರೀಯ ಮಹಿಳಾ ದಿನದ ಒಂದೇ ದಿನ ಅಂತ ಪ್ರತಿದಿನ ಪ್ರತಿ ಸಲ ದಿನನೂ ನಮ್ಮ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ನಡೀತಿರ್ತೈತೆ. ಆದರೂ ಸಹ ನಮಗೆಲ್ಲ ಶುಭಾಶಯ ಕೋರೋದು ಅಂತಾರಾಷ್ಟ್ರೀಯ ಮಹಿಳಾ ದಿನದ ದಿನ. ಅದು ಬರೇ ಶುಭಾಶಯ ಆಗಬಾರ್ದು, ನಮ್ಮ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ತಡೆಗಟ್ಟಲಿಕ್ಕೆ ಎಲ್ಲರೂ ಸಹ ಹೋರಾಟ ಮಾಡಬೇಕು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತಂತೇಳಿ ಮೊದಲು ನಾವು ಮಹಿಳೆಯರು ವಿದ್ಯಾವಂತರಾಗಬೇಕು. ವಿದ್ಯಾವಂತರಾದಾಗ ಮಾತ್ರ ನಮ್ಮ ಮೇಲೆ ದಬ್ಬಾಳಿಕೆ ಶೋಷಣೆ ತಡೀಲಿಕ್ಕೆ ಸಾಧ್ಯ. ನಮಗೆ ಇವತ್ತಿಗೆ ಎಷ್ಟೋ ಕಾನೂನು ಇದಾವೆ, ಆದರೂ ಸಹ ನಮಗೆ ಕಾನೂನು ಅವಕಾಶ ಇದ್ರೂ ಸಹ ನಮ್ಮ ಮೇಲೆ ಯಾವುದೇ ತರಹದ ದಬ್ಬಾಳಿಕೆ, ದೌರ್ಜನ್ಯ ಕಮ್ಮಿ ಆಗಿಲ್ಲ ಅಂತ ನನ್ನ ಭಾವನೆ. ಯಾಕಂದ್ರೆ ಪ್ರತಿ ನಾವು ಏನು ಈ ಕಾನೂನು ತಿಳುವಳಿಕೆ ಶಿಬಿರ ಮಾಡೋದು ನಮ್ಗಿನ ಹೆಣ್ಮಕ್ಳಿಗಿನ ಪುರುಷರಿಗೆ ಮಾಡ್ಬೇಕಂತ ನನ್ನ ಸ್ವಂತ ಅಭಿಪ್ರಾಯ. ಯಾಕಂದ್ರೆ ಅವ್ರಿಗೆ ಈ ಕಾನೂನು ತಿಳುವಳಿಕೆ ಬಂತು ಅಂತಂದ್ರೆ ಯಾವುದೇ ತರಹದ ಕಲಹ, ದೌರ್ಜನ್ಯ, ಯಾವುದೇ ತರಹದ ಕೇಸ್ಗಳು ಕಮ್ಮಿ ಆಗ್ತಾವಂತ ನನ್ನ ವೈಯಕ್ತಿಕ ವಿಚಾರ. ಯಾಕಂದ್ರೆ ಪ್ರತಿನಿತ್ಯ ನೋಡ್ತೀವಿ ನಾವು ನ್ಯಾಯಾಲಯದಲ್ಲಿ ಅನೇಕ ಕೌಟುಂಬಿಕ ಸಮಸ್ಯೆಗೆ ಸಂಬಂಧಪಟ್ಟಂತೆ ನ್ಯಾಯಾಲಯಕ್ಕೆ ಬರ್ತಾರೆ. ಅದರಲ್ಲಿ ಎಲ್ಲರದು ಬರೇ ಪುರುಷರದೇ ತಪ್ಪನ್ನಂಗಿಲ್ಲ, ಹೆಣ್ಮಕ್ಳದ್ದು ಸಹ ತಪ್ಪಿರುತ್ತೆ. ಅವರು ಸಹ ಯಾಕಂದ್ರೆ ಕೋಪಕ್ಕೆ ಹೆಣ್ಮಕ್ಳು ಯಾವಾಗಲೂ ಕಿವಿಗೊಡಬಾರ್ದು. ಯಾವುದೇ ಒಂದು ಹೆಣ್ಣು ಒಂದು ಸಲ ಪೊಲೀಸ್ ಠಾಣೆಗೆ ಹೋದ್ರು ತನ್ನ ಗಂಡನ ಮನೆಯವರ ವಿರುದ್ಧ ದೂರು ಕೊಟ್ರು ಅಂತಂದ್ರೆ.
ಈ ಒಂದು ಆಚರಣೆ ಮಾಡ್ತಾ ಇದ್ದೀವಿ, ಮಹಿಳಾ ದಿನಾಚರಣೆ ಅಂತ ಹೇಳಿ ಹೇಳಿದ್ರೆ ಇದಕ್ಕೊಂದು ಇತಿಹಾಸ ಇದೆ. ಇತಿಹಾಸ ಅಂತಂದ್ರೆ ಇವತ್ತಿನ ದಿನ ಆ ಮಹಿಳೆಯರು ಸ್ಫೂರ್ತಿಯ ಸೆಲೆಯನ್ನ ನೀಡ್ತಕ್ಕಂಥ ದಿನ ಇವತ್ತಾಗಿದೆ ಅಂತ ಹೇಳಿ ಹೇಳ್ಬೋದಾಗಿದೆ. ಅಷ್ಟೇ ಅಲ್ಲ, ದೃಢ ಸಂಕಲ್ಪವನ್ನ ಮಾಡ್ಬೇಕಾದಂಥ ದಿನ, ಮಹಿಳೆಯರೆಲ್ಲರೂ ಸೇರ್ಕೊಂಡು ದೃಢ ಸಂಕಲ್ಪ ಮಾಡ್ಬೇಕಾದಂಥ ದಿನ ಇವತ್ತು ಅಂತ ಹೇಳಿ ಹೇಳ್ಬೋದಾಗಿದೆ, ಮಾರ್ಚ್ ಎಂಟು ಅಂತ ಹೇಳಿ. ಅಂದ್ರೆ ಇದಕ್ಕೆ ನೂರ ತೊಂಬತ್ತು ವರ್ಷಗಳ ಇತಿಹಾಸ ಈ ಮಹಿಳಾ ದಿನಾಚರಣೆಗೆ ಇದು ಇದೆ ಅಂತ ಹೇಳಿ ಹೇಳ್ಬೋದಾಗಿದೆ. ಇಷ್ಟು ದೊಡ್ಡ ಇತಿಹಾಸವನ್ನ ಇದು ಹೊಂದಿದೆ ಅಂತ ಹೇಳಿ ಹೇಳ್ಬೋದು. ಏನ್ ಇತಿಹಾಸ, ಇದರ ಇತಿಹಾಸ ಏನಂತ ಹೇಳಿ ನಾವು ನೋಡೋದಾದ್ರೆ, ಇಲ್ಲಿ ಅಂದ್ರೆ ಈಗ ನೂರ ತೊಂಬತ್ತು ವರ್ಷಗಳ ಹಿಂದೆ ಹೋಗ್ಬೇಕು ನಾವು. ಅಂದ್ರೆ ಸ್ತ್ರೀಯರೆಲ್ಲರೂ ಕೂಡ ಆ ಒಂದು ದಿನದಲ್ಲಿ, ಅಂದ್ರೆ ಮಾರ್ಚ್ ಎಂಟರ ದಿನದಂದು ಮಹಿಳೆಯರೆಲ್ಲರೂ ಕೂಡ ಸುಸಂಘಟಿತರಾಗಿ ಹೋರಾಟ ಮಾಡ್ತಾರೆ. ಹೋರಾಟ ಮಾಡಿ ಆ ಹೋರಾಟದಲ್ಲಿ ಅವ್ರ ಮೇಲೆ ಇರ್ತಕ್ಕಂಥ ದೌರ್ಜನ್ಯಗಳು, ಸಮಸ್ಯೆಗಳು, ಕಿರುಕುಳಗಳು ಇವೆಲ್ಲವನ್ನ ಕಿತ್ತೆಸೆದ್ಬಿಟ್ಟು ಅದ್ರ ವಿರುದ್ಧ ಹೋರಾಟ ಮಾಡ್ತಾರೆ. ಹೋರಾಟ ಮಾಡಿ ಜಯಶೀಲರಾಗ್ತಾರೆ. ಆ ಜಯಶೀಲರಾಗಿರ್ತಕ್ಕಂಥ ಅಂದ್ರೆ ಆ ಶೋಷಣೆಯನ್ನ, ಬಂಧನವನ್ನ, ದೌರ್ಜನ್ಯವನ್ನ ಕಿತ್ತೊಗೆದು ಬಂಧ ಮುಕ್ತರಾಗಿ ಹಕ್ಕುಗಳನ್ನ ಪಡೆದಂತಹ ಜಯಶೀಲರಾಗಿರ್ತಕ್ಕಂಥ ದಿನ ಮಾರ್ಚ್ ಎಂಟು ಅಂತ ಹೇಳಿ ಹೇಳ್ಬೋದಾಗಿದೆ. ಇದರ ವಿವರವಾದಂಥ ಇತಿಹಾಸವನ್ನ ನಾವು ನೋಡ್ತಾ ಹೋಗ್ಬೇಕಾದ್ರೆ ಹೋಗೋದಾದ್ರೆ ಹದಿನೆಂಟುನೂರ ಐವತ್ತೇಳು ಮಾರ್ಚ್ ಎಂಟೇನಿದೆಯಲ್ಲ, ಈ ದಿನ ವಿಶ್ವದಲ್ಲಿ ನಿಮ್ಗೆಲ್ಲ ಗೊತ್ತೇ ಇದೆ, ಅಮೆರಿಕ ಮತ್ತು ಫ್ರಾನ್ಸ್ ಅಂತೇಳಿ ಆ ಎರಡು ದೇಶಗಳು, ಆ ಎರಡು ದೇಶಗಳಿಗೆ ಹತ್ತಿ ಹತ್ತಿ ಗಿರಣಿಗಳು, ಹತ್ತಿ ಗಿರಣಿಗಳಲ್ಲಿ ಬಹಳಷ್ಟು ಸಹಸ್ರಾರು ಸಂಖ್ಯೆಯ ಮಹಿಳೆಯರು ಕೆಲಸ ಮಾಡ್ತಾ ಇರ್ತಾರೆ. ಆ ಮಹಿಳೆಯರು ಯಾವ ರೀತಿ ಇತ್ತು, ಆ ಮಹಿಳೆಯರು ಕೆಲಸ ಮಾಡ್ತಕ್ಕಂಥ ಮಹಿಳೆಯರ ಪರಿಸ್ಥಿತಿ ಹೆಂಗಿತ್ತು ಅಂತ ಹೇಳಿದ್ರೆ, ದಿನದಲ್ಲಿ ಹದಿನಾರು ಗಂಟೆಗಳ ಕಾಲ ಅವರು ಸತತವಾಗಿ ಬಿಡುವಿಲ್ದೇನೆ ಕೆಲಸ ಮಾಡ್ಬೇಕಾಗಿತ್ತು. ಹತ್ತಿ ಗಿರಣಿಗಳಲ್ಲಿ ದಿನಕ್ಕೆ ಹದಿನಾರು ಗಂಟೆಗಳ ಕಾಲ ಅವರು ಸತತವಾಗಿ ಕೆಲಸ ಮಾಡಬೇಕಾಗಿತ್ತು. ಯಾವುದೇ ಅನುಕೂಲಗಳಿರಲಿಲ್ಲ. ಬಹಳಷ್ಟು ದೌರ್ಜನ್ಯ, ಶೋಷಣೆಗೆ ಒಳಪಡಿಸಿದ್ರು. ಯಾವುದೇ ಹಕ್ಕುಗಳಿರಲಿಲ್ಲ. ಇಷ್ಟೆಲ್ಲ ಶೋಷಣೆ ದಬ್ಬಾಳಿಕೆಗೆ ಒಳಪಟ್ಟಂಥ ಮಹಿಳೆಯರೇನಿದ್ದಾರೆ ಸಾಕಷ್ಟು ಬೇಸತ್ತಿದ್ದಾರೆ. ನಾವು ನೋಡ್ರಿ, ಇವಾಗ ಎಂಟು ದಿನ ಎಂಟು ದಿನಕ್ಕೆ ಎಂಟು ಗಂಟೆ ಮಾಡಲಿಕ್ಕೆ ಸುಸ್ತಾಗ್ತದೆ. ಅಂಥದ್ದು ಆ ಮಹಿಳೆಯರು ಸತತವಾಗಿ ಹದಿನಾರು ತಾಸು ಕೆಲಸ ಮಾಡಬೇಕಾದ್ರೆ ಇಂತಹ ಪರಿಸ್ಥಿತಿಗೆ ಬೇಸತ್ತಂಥ ಮಹಿಳೆಯರು ಏನಿದ್ದಾರೆ.
ಇಲ್ಲ. ಆ, ಇವಾಗ ನೀವು ಹೇಳ್ದಾಗೆ ನಾವು ಅಲ್ಲಿ ಹೋದಾಗ ಈ ಸಮಸ್ಯೆ ಆಗುತ್ತೆ ಅಂತ ಹೇಳಿದಾಗ ಬಾಲ್ಯ ವಿವಾಹ ಸಮಸ್ಯೆ ಸಮಸ್ಯೆ ಆಗುತ್ತೆ ಅಂತಂದ್ರೆ ಹೆಚ್ಚಾಗಿ ನಾವು ಅದನ್ನ ಏನು ಅದರಿಂದ ಆಗ ಬಾಲ್ಯ ವಿವಾಹದಿಂದ ಏನೇನ್ ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಅರಿವು ಮೂಡಿಸ್ಬೇಕಾಗುತ್ತೆ. ಅರಿವು ನಿಮ್ಮ ಹಂತದಲ್ಲಿ ಆಗುತ್ತೆ ಅಂತ ಅಂದ್ಬಿಟ್ಟೆ ನಾವು ಅಂಗನವಾಡಿ ಕಾರ್ಯಕರ್ತೆಯರನ್ನ ಜಾಸ್ತಿ ನಮ್ಮ ಕಾರ್ಯಕ್ರಮಕ್ಕೆ, ನಮ್ಮ ಕಾನೂನು ಅರಿವು ಕಾರ್ಯಕ್ರಮಕ್ಕೆ ಕರ್ಸ್ಕೊಳೋದು. ಏನೇನಾಗುತ್ತೆ ಅಂತ ನಿಮ್ಗೆಲ್ಲ ಹೇಳಿರ್ತಾರೆ, ಕಾರ್ಯಾಗಾರದಲ್ಲಿ ಹೇಳಿರ್ತಾರೆ. ನೀವಿನ್ನ ಹೆಚ್ಚೆಚ್ಚಾಗಿ ನೀವು ಅವ್ರಿಗೆ ಹೇಳಿದ್ರೆ ಪಾಪ ಹಳ್ಳಿಯಲ್ಲಿರೋರ್ಗೆ ಅಷ್ಟು ಗೊತ್ತಾಗಿರೋದಿಲ್ಲ. ನಮ್ಮ ಮನೆ ಹೆಣ್ಮಗಳನ್ನ ಒಳ್ಳೆ ಮನೆಗೆ ಕೊಟ್ಬಿಡೋಣ, ಸಾಕ್ ಸಾಕ್ಬಿಡೋಣ, ಯಾವ್ದೋ ಒಂದು ಶ್ರೀಮಂತರ ಮನೆ ಬಂದು ಸಂಬಂಧ ಬಂತು ಮದ್ವೆ ಮಾಡಿಸ್ಕೊಟ್ಬಿಡೋಣ ಅಂತ ಅನ್ಕೊಂಡು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಯಾವ್ದೋ ಒಂದ್ ಬಂತು ಅಂತ ಮಾಡಿಸ್ಕೊಟ್ಬಿಡ್ತಾರೆ. ಆದ್ರೆ ಅದ್ರಿಂದ ಮುಂದೆ ಏನಾದ್ರೂ ಒಳ್ಳೇದಾದ್ರೆ ಒಳ್ಳೇದು, ಅನಾನುಕೂಲತೆ ಆದ್ರೆ ಅವ್ರಿಗೆ ಸಮಸ್ಯೆ ಆಗುತ್ತೆ. ಈ ತರ ವಿಚಾರಗಳೆಲ್ಲ ನೀವು ಅವ್ರಿಗೆ ಮನವರಿಕೆ ಮಾಡಿದ್ರೆ, ನಿಮ್ಮ ಹತ್ರ ಸಮಯ ಇದ್ರೆ ಒಂದ್ ಸ್ವಲ್ಪ ಈ ತರ ಒಂದ್ ಹತ್ತತ್ತು ಜನ ಒಂದ್ ಹದಿನೈದು ಜನ ಕೂತ್ಕೊಂಡು ಒಂದ್ ಕಾರ್ಯಾಗಾರ ನಿಮ್ಮ ಸ್ವಂತ ಇಚ್ಛೆಯಿಂದ ಮಾಡಿದ್ರೆ, ಸಮಯ ಇದ್ರೆ ಮಾಡಕ್ಕೆ ಆ ಹಳ್ಳಿ ಒಂದು ಬದಲಾವಣೆ ಆಗುತ್ತೆ ಅಲ್ವಾ? ಶಿಕ್ಷಣ ಇದ್ರೆ ಏನ್ ಬೇಕಾದ್ರೂ ಮಾಡ ಮಾಡ್ಬೋದು. ಮೇಡಮ್ ಹೇಳಿದ್ರಲ್ಲ, ಎಲ್ಲದಕ್ಕೂ ಒಂದು ಅಸ್ತ್ರ ಶಕ್ತಿ ಅಂತಂದ್ರೆ ಶಿಕ್ಷಣ. ಇವಾಗ ಯಾ- ಯಾವ್ದೇ ಒಂದು ಅನಾಹುತ ಆದ್ರೂನು ನಮ್ ಜೀವನದಲ್ಲಿ ನಮಗ್ ವಿದ್ಯೆ ಇದ್ರೆ ಏನಿರುತ್ತೆ, ಒಂದ್ ಧೈರ್ಯ ಇರುತ್ತಲ್ವಾ? ಏನೋ ಗಂಡ ಚೆನ್ನಾಗ್ ನೋಡ್ಕೊಂಡಿಲ್ಲ ಅಂತಂದ್ರೆ ಇರ್ಲಿ ಬಿಡಪ್ಪ, ನಾನು ದುಡ್ದು ಸಂಪಾದಿಸ್ತೀನಿ ಅಂತ ಅನ್ನೋದೊಂದು ಧೈರ್ಯ ಇರುತ್ತೆ, ಭಯ ಇರೋದಿಲ್ಲ. ಅದೇ ರೀತಿ ಒಂದು ಮಾನಸಿಕ ಧೈರ್ಯ ಇದ್ರೆ ಏನ್ ಬೇಕಾದ್ರೂನು ಸಾಧಿಸ್ಬೋದು ಅಲ್ವಾ? ನಮ್ಮ ಓದಿದ್ರೆ, ವಿದ್ಯಾಭ್ಯಾಸ ತಗೊಂಡ್ರೆ ಆ ಮಾನಸಿಕ ಧೈರ್ಯ ಬರುತ್ತೆ. ಜೀವನದಲ್ಲಿ ಏನೇ ಆದ್ರೂನು ಸ್ವಲ್ಪ ನಾವು ಎದುರಿಸೋ ಅಂತ ಒಂದು ಶಕ್ತಿ ಬರುತ್ತಲ್ವಾ? ಶಕ್ತಿ ಸ್ವರೂಪಿಣಿ ಆಗಿದೀವಿ ನಾವು. ಇವಾಗ ಎಲ್ಲಾದ್ರೂ ದೇವಸ್ಥಾನದಲ್ಲಿ ನಾವು ಹೋದ್ರೆ ಕೋಳಿನ ಕಟ್ ಮಾಡೋದ್ ನೋಡಿದೀವಿ, ಹುಲಿನ ಕಟ್ ಮಾಡೋದ್ ನೋಡಿದೀವಿ, ಸಿಂಹ ಹುಲಿನ ಯಾರನ್ನಾದ್ರೂ ಕಟ್ ಮಾಡೋದ್ ನೋಡಿದೀವ? ಆ ತರ ನಾವು ಸಿಂಹ ಹುಲಿ ಆದ್ರೆ ನಮ್ಗೆ ಯಾವ್ದೇ ತೊಂದ್ರೆ ಆಗೋದಿಲ್ಲ ಅಲ್ವಾ? ಅದೆಲ್ಲ ವಿದ್ಯೆಯಿಂದ ಬರುತ್ತೆ, ಮತ್ತೆ ನಮ್ಮ ಮಾನಸಿಕ ಧೈರ್ಯದಿಂದ ಬರುತ್ತೆ. ಮೊದಲನೇದು ಎಲ್ಲದಕ್ಕೂ ಮಾನಸಿಕ ಧೈರ್ಯ ಬರ್ಬೇಕಂದ್ರೆ ನಾನೇ ಬೆಸ್ಟ್ ಅಂತ ನಾನ್ ಅನ್ಕೊಳ್ಬೇಕು. ಅಯ್ಯೋ ನನ್ಗೆ ಈ ತರ ಯಾರು ಸಪೋರ್ಟ್ ಇಲ್ವೇ, ನನ್ಗೆ ದುಡ್ಡಿಲ್ವೇ, ಇನ್ನೊಂದಿಲ್ವೇ, ನನ್ಗೆ ತಿಳುವಳಿಕೆ ಇಲ್ವೇ ಅಂತ ಅನ್ಬಿಟ್ಟು ನಾವೇ ಕೆಳಗಡೆ ಹೋಗ್ಬಿಟ್ರೆ ಇನ್ನು ನಮ್ಮ ಎದುರುಗಡೆ ಇರೋರು ನಮ್ನ ತುಳಿದ್ಬಿಡ್ತಾರೆ. ಯಾವ್ದೋ ಒಂದ್ ಕೇಸ್ ಬಂದಿತ್ತು ಹಾಗೆ, ಅವ್ರ ಗಂಡ ತೀರೋದ್ರಂತೆ, ಎ ಟಿ ಎಂ ಕಾರ್ಡ್ ಅಲ್ಲಿ ದುಡ್ಡು ಹಾಕಿದಾರಂತೆ, ಎ ಟಿ ಎಂ ಕಾರ್ಡ್ ಮಾಡಿಸ್ಕೊಟ್ಟಿದಾರಂತೆ ಅವರೇ ಎದುರುಗಡೆ ಇರೋರು. ನಿಮ್ ಕೆಲ್ಸ ಕೊಟ್ ಕೊಟ್ ಕೊಡ್ಸ್ಕೊಡ್ತೀನಿ ಅಂದ್ರಂತೆ, ಎ ಟಿ ಎಂ ಕಾರ್ಡ್ ಕಾರ್ಡೇ ಕೊಟ್ಬಿಟ್ಟಿದ್ದಾರೆ ಇವರು. ಕಾರ್ಡಲ್ಲಿ ಬಂದಿದ್ದ ದುಡ್ಡೆಲ್ಲ ಅಷ್ಟು ದಡ್ಡರಾಗಿರ್ಬೋದಾ ನಾವು? ಯೋಚನೆ ಮಾಡ್ಬೇಕಲ್ಲ, ಯಾರೇ ಬಂದ್ರು ನಮ್ಮ ಹತ್ರ ಏನೇ ಮಾತಾಡಿದ್ರು ಅದರಲ್ಲಿ ಒಂದು ಹಿಂದು ಹಿಂದೆ ಒಂದು ಪ್ಲಾನ್ ಇರುತ್ತಲ್ವಾ? ಇವ್ರು ಯಾಕೆ ಹೇಳ್ತಿದ್ದಾರೆ ಇಲ್ಲ ಅಣ್ಣ ನಾನೇ ಕೊಡಿ ನಂದು ಎ ಟಿ ಎಂ ಕಾರ್ಡ್ ಅಂತ ಇವ್ರು ಯೋಚನೆ ಮಾಡ್ತಿದ್ದಾರೆ. ಈಗಿನ ಕಾಲದಲ್ಲಿ ಆ ಥರ ಹೆಣ್ಮಕ್ಳಿದಾರ? ಏನೋ ತಲೆನೋವು ಬರ್ತಿತ್ತಂತೆ, ಯಾರೋ ಆ, ಮಂತ್ರ ಹೇಳ್ತಾರಂತೆ ತಲೆನೋವು ಬರ್ಬೇಕಾದ್ರೆ ಅದು ಸ್ವಾಮೀಜಿ ಅವ್ರ ಹತ್ರ ಹೋಗ್ತಾರಂತೆ, ಅವ್ರೇನೋ ಆ, ಮಾತ್ರೆ ಕೊಟ್ಬಿಡ್ತಾರಂತೆ.